ರಾತ್ರಿ ಕುತ್ಕೊಂಡು ಬರೆಯೋರು. ನಾನು ಅವಾಗ ಏನ್ ಮಾಡ್ತಿದ್ದೆ, ನನ್ಗೆ ತುಂಬಾ ಕುತೂಹಲ, ಅಮ್ಮ ಹೆಂಗ್ ತಗೊಂಡ್ ಹೋಗ್ತಿದ್ದಾರೆ ಈ ಕತೆ ಅಂತ. ನಾನೇನ್ ಮಾಡ್ತಿದ್ದೆ, ಬೆಳಗ್ಗೆ ಬೇಗದ ಅಮ್ಮ ಆಗ್ತಾನೆ ಎದ್ ಸ್ವಲ್ಪ ಕೆಲಸ ಮಾಡ್ಕೋತಿರೋ, ನಾನ್ ಮೆತ್ತಗೆ ಅದನ್ನ ತೆಗೆದು ಓದ್ತಾ ಇರ್ತಿದ್ದೆ. ಅಮ್ಮ ನಂಗೆ ಬಂದು ಓದ್ಬೇಡ ಓದ್ಬೇಡ ಅಂತ ಹೇಳೋರು. ಅವಾಗ ನಮ್ದು ನಮ್ ತಾಯಿದು ಧಾರಾವಾಹಿಗಳು ಬರ್ತಿತ್ತು. ನನ್ ಫ್ರೆಂಡ್ಸ್ ಕೇಳೋರು, ಏ ನೀನ್ ನಿಮ್ಮ ಅಮ್ಮನ್ ಕತೆ ಓದ್ತೀಯ, ಮುಂದೆ ಏನಾಗತ್ತೆ ಹೇಳು, ಮುಂದೆ ಏನಾಗತ್ತೆ ಹೇಳು ಅಂತ. ನನ್ಗೆ ಅರ್ಧಂಬರ್ಧ ಗೊತ್ತಿತ್ತು, ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದೆ. ಬಟ್ ನಾನ್ ಸ್ವಲ್ಪ ಕದ್ದು ಮುಚ್ಚಿ ಓದ್ತಿದ್ದೆ. ಅಂದ್ರೆ ಆ ಥರದ್ದು ಕೆಲವು ಸೀನ್ಸ್ ಎಲ್ಲ ಬರ್ದಿದ್ರು ನಮ್ಮಮ್ಮ. ಹೆಣ್ಮಕ್ಳು ಇಟ್ಕೊಂಡು ಉಷಾ ಯಾಕೆ ಹೀಗ್ ಬರೀತಾಳೆ, ಹೆಣ್ಮಕ್ಳ ಜೀವನಕ್ಕೆ ತೊಂದರೆ ಆಗುತ್ತದು, ಅವ್ರ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ.
ತಮ್ಮ ತಾಯಿಯವರು ಬರೆದ ಒಂದು ಕಾದಂಬರಿ ಹಿಂದಿಯ ಲಮ್ಹೆ ಕತೆಗೂ ಸ್ಫೂರ್ತಿಯಾಗಿತ್ತು ಅಂತ. ಹಾಗೆ ಆಪ್ತಮಿತ್ರ ಚಿತ್ರದ ಮೂಲ ಚಿತ್ರ ಅಂದರೆ ಮಲಯಾಳಂನ ಚಿತ್ರ, ಆ ಚಿತ್ರದ ಕತೆಗೂ ನಿಮ್ಮ ತಾಯಿಯವರು ಬರೆದಿರೋ ಕಾದಂಬರಿಗೂ ಏನಾದರೂ ಒಂದು ಸಂಬಂಧ ಇದೆ ಅಂತ ಕೇಳ್ಪಟ್ಟೆ, ನಿಜ ನಮ್ಮ ಅದು?
ನೂರೊಂದು ನೂರೊಂದು ನೆನಪು.
ನಮ್ಗೆ ಅವಾಗ ಮಹಿಳಾ ಸೇವಾ ಸಮಾಜದಲ್ಲಿ ಈಗ ಯಾವ ಸ್ಕೂಲಲ್ಲೂ ಅದಿಲ್ಲ ಅನ್ಸುತ್ತೆ, ಹೈಯರ್ ಇಂಗ್ಲಿಷ್ ಅಂತಿರೋದು ನಮ್ಗೆ.
ಓಕೆ
ಹೈಯರ್ ಇಂಗ್ಲಿಷ್ ಒಂದ್ ಸಬ್ಜೆಕ್ಟು, ಇಂಗ್ಲಿಷ್ ಗ್ರಾಮರ್ ಒಂದ್ ಸಬ್ಜೆಕ್ಟು, ಸೋಷಿಯಲ್ ಸ್ಟಡೀಸ್ ಒಂದ್ ಸಬ್ಜೆಕ್ಟು. ಆವಾಗ ನನ್ಗೊಂದು ಇನ್ಸ್ಟಿಂಕ್ಟ್ ಅನ್ನೋದು ನಂಗೆ ಇನ್ನೂ ಜ್ಞಾಪಕ ಇದೆ. ಇನ್ಸ್ಟಿಂಕ್ಟ್ ಅನ್ನೋ ವರ್ಡ್ ಅಲ್ಲಿ ಮೇಕ್ your own sentences ಅಂತ ಹೋಮ್ವರ್ಕ್ ಕೊಟ್ಟಿದ್ರು.
ಓಕೆ
ನಾನು animals have an instinct to protect themselves ಅಂತ ಬರ್ಕೊಂಡು ಬಂದಿದ್ದೆ. ಅಮ್ಮ ಕ್ಲಾಸಲ್ಲಿ ನನ್ನ ಕರೆದ್ರು, ಬಾಯ್ಲಿ ಆರ್ತಿ, ಏನು ಉಷಾ ಅಂತ ಹೋದೆ ಕ್ಲಾಸಲ್ಲಿ.
ಅಯ್ಯೋ, ಕ್ಲಾಸಲ್ಲಿ.
ನಮ್ ಫ್ರೆ ಏನು ಉಷಾ ಅಂತ ಕೇಳಿದೆ. ಅದಕ್ಕೆ ನಮ್ಮ ಮೆತ್ತ ಕೇಳಿದ್ದೆ, ಏನು ಉಷಾ ಅಂದೆ. ಯಾರಿದು ನಿಂಗೆ ಹೇಳ್ಕೊಟ್ಟಿದ್ದು ಅಂತ ಹೇಳಿದ್ರು. ನಾನು ಬರ್ದೆ ಅಂದೆ. ಸುಳ್ಳು, ಯಾರಾದ್ರೂ ಹೇಳ್ಕೊಟ್ಟಿದ್ರಾ ಅಂತ. ಇಲ್ಲ ಕಣೆ ನಾನು ಬರ್ದೆ ಅಂತ ಹೇಳ್ದೆ. ನಮ್ಮಮ್ಮ ಸರಿ ಸರಿ ಚೆನ್ನಾಗ್ ಬರ್ದಿದ್ಯಾ. ನಮ್ಮಮ್ಮ ಸ್ವಲ್ಪ ಸ್ಟ್ರಿಕ್ಟ್ ಸ್ಕೂಲಲ್ಲಿ, ನಾನ್ ಹಾಗಂದ್ರೆ ನಮ್ಮಮ್ಮ ಜಾಸ್ತಿ ನನ್ಗೆ ಇದ್ ಮಾಡ್ತಿರ್ಲಿಲ್ಲ. ಆಯ್ತು ಆಯ್ತು ಚೆನ್ನಾಗ್ ಬರ್ದಿದ್ಯಾ, ಚೆನ್ನಾದ್ರೆ ಯಾರು ಹೇಳ್ಕೊಟ್ಟಿಲ್ಲ ತಾನೆ. ಇಲ್ಲ ಕಣೆ ನಾನೇ ಬರ್ದೆ ಅಂತ ಹೇಳ್ತಿದ್ದೆ. ನನ್ ಫ್ರೆಂಡ್ಸ್ ಎಲ್ಲ ಅಲ್ಲ ಟೀಚರ್ಗೆ ಕಣೆ ಕಣೆ ಅಂತೀನಿ, ನಿಮ್ಮಮ್ಮನೂ ಕಣೆ ಅಂತೀಯಲ್ಲ ಕಣೆ ನೀನು ಅಂತ ಹೇಳೋರು.
Nice.
Those are all ಅಂದ್ರೆ ಆ ಡೇಸು ನನ್ಗೂ ನಮ್ಮಮ್ಮನ್ನ ನಾನು ಅಮ್ಮ ಅಂತ ಕರೆಯೋದಕ್ಕೆ ಆಗ್ತಿರ್ಲಿಲ್ಲ ಆ ಥರ. ನಮ್ಮಮ್ಮ ಅದೇ ಸ್ಕೂಲಲ್ಲಿ ಇರ್ತಿದ್ರು. ಅವರು ನಂಗೆ ಟೀಚರ್ ಅಂದ್ರೆ ಉಷಾ ಅಂತ ಕೂಗ್ತಿದ್ದೆ, ಉಷಾ ನಾನು ಬರ್ತೀನಿ ಅಂತ ಹೇಳ್ತಿದ್ದೆ ಆ ಥರ. ನಮ್ಮಮ್ಮ ಎಷ್ಟೊಂದ್ಸಲ ಸ್ವಲ್ಪ ಬೇಗ ಬಿಟ್ರೆ ಮನೆಗೆ ಹೊಟ್ಟೋಗೋರು, ನಾವ್ ಆಮೇಲೆ ಫ್ರೆಂಡ್ಸ್ ಜೊತೆ ಬರ್ತಿದ್ವಿ. ಆ ನೀನ್ ಹೋಗಿ ಮನೆಗೆ ಅಂತ ಹೇಳ್ತಿದ್ದೆ, ಏನೋ ಫ್ರೆಂಡ್ಗೆ ಹೇಳು, ಹಾ ನೀನ್ ಹೋಗಿ ನಾ ಆಮೇಲೆ ಬರ್ತೀನಿ ಅಂತಿದ್ದೆ.
ನೀವು ಒಂದು ಹತ್ತು ವರ್ಷಗಳ ಕಾಲ ನಿಮ್ಮ ತಂದೆ ತಾಯಿ ತಂಗಿಯಿಂದ ದೂರ ಇದ್ರಿ, ಆಮೇಲೆ ನಿಮ್ಮ ಮನೆಗೆ ಬಂದ್ರಿ.
ಅಜ್ಜಿ ಮನೇಲಿದ್ದೆ. ಹಾ
ಆ ಮನೆ ಬಗ್ಗೆ ಹೇಳಿಮ್ಮ.
ಹಾ ಹಾ ಅವಾಗ ನಾನ್ ನಮ್ಮ ಅಜ್ಜಿ ಮನೇಲಿದ್ದಾಗ ನನ್ನ ಇಬ್ರು ತಂಗೀರು ಇಲ್ಲಿ ಹುಟ್ಟಿದ್ದು.
ಹೊಂಬಿಸಿಲು.
ನನ್ನ ಮೊದಲನೇ ತಂಗಿ ಹೆಸರು ಅಂಜಲಿ. ನಾವು ಮೂರ್ ಜನ, ನಾನ್ ಆರ್ತಿ, ನನ್ನ ತಂಗಿ ಅಂಜಲಿ, ಆಶ್ರಯಿ ಅಂತ. ನಾನು ಅಂಜಲಿ ನಾನು ಒಂದೂವರೆ ವರ್ಷ ಡಿಫ್ರೆನ್ಸ್ ಅಷ್ಟೇ ನಮ್ಗೆ. ನಾವು ತುಂಬಾ ಫ್ರೆಂಡ್ಸ್ ತರಾನೇ ಇದ್ವಿ. ಅವಳಿಗೆ ನಾ ಬಂದ್ರೆ ತುಂಬಾ ಖುಷಿ. ನಾನು ಒಂಥರ ಆ ಮನೇಲಿ ಗೆಸ್ಟ್ ಇದ್ದಂಗೆ, ನಮ್ಮ ಅಜ್ಜಿ ಮನೆಯಿಂದ ಬಂದ್ರೆ ನಾನೇನೋ ಒಂದ್ ಗೆಸ್ಟ್ ಬಂದಂಗೆ ನಮ್ಮ ಅಮ್ಮನ ಮನೆಗೆ. ಆರ್ತಿ ಬಂದ್ಲು ಆರ್ತಿ ಬಂದ್ಲು ಅಂತ ಹೇಳಿ ಅಂಜಲಿ ತುಂಬಾ ಖುಷಿ ಪಡ್ತಿದ್ಲು. ಆಶ್ರಯಿ ಮೊದ್ಲಿಂದಲೂ ಹುಡುಗರ ಜೊತೆ ಜಾಸ್ತಿ ಗೋಲಿ ಆಡೋದು, ಕ್ರಿಕೆಟ್ ಆಡೋದು, ಲಂಗ ಲಗೋರಿ, ಟಾಮ್ ಬಾಯ್ಸ್ ಅವಳು.
Tom boy.
ಅವಳು ಚೆನ್ನಾಗಿದ್ಲು ನನ್ನ ಜೊತೆ. ಆದ್ರೆ ಅಂಜಲಿ ಅಷ್ಟು ಬೆರೀತಿರ್ಲಿಲ್ಲ. ನಾನು ಅಂಜಲಿ ತುಂಬಾ ಆಟ ಆಡ್ತಿದ್ವಿ. ಬಂದು ಹೊರಟೋಗ್ತಿದ್ದೆ ಅಜ್ಜಿ ಮನೇಲಿ. ಆದ್ರೆ ನಮ್ ಚಿಕ್ಕಮ್ಮನ ಮದ್ವೆ ಆದಾಗ, ನಮ್ಮ ಚಿಕ್ಕಮ್ಮ ಮದ್ವೆ ಆಗಿ ಹೋಗ್ಬಿಟ್ಮೇಲೆ ಯಾರು ನೋಡ್ಕೊಳ್ಳೋರಿಲ್ಲ, ನಮ್ ತಾಯಿ ನನ್ನನ್ನ ಮನೆಗ್ ಕರ್ಸ್ಕೊಂಡ್ಬಿಟ್ರು. ಅದು ನನ್ಗೆ ಒಂಥರ ಹೇಗಿತ್ತು ಅಂದ್ರೆ, ತಾಯಿ ಹತ್ತು ವರ್ಷ ಅಜ್ಜಿ ಜೊತೆ ಇದ್ದೆ, ಅಜ್ಜಿನೇ ನನ್ನ ಅಮ್ಮ ಅಂತಿದ್ದೆ. ಒಂಥರ ಅಮ್ಮನ್ ಬಿಟ್ಟು ಹೋಗೋ ಮಗಳ ತರ ಆಗಿತ್ತು ನನ್ಗೆ. ಅಜ್ಜಿನ್ ಬಿಟ್ಟು ಆ ಅಮ್ಮನ್ ಮನೆಗ್ ಬಂದ್ರೆ ನನ್ಗೆ ಒಂಥರ ಅಮ್ಮ ಅಪ್ಪ ಎಲ್ಲರೂ ಹೊಸಬ್ರು ಅನ್ನೋ ತರ ಅನ್ಸ್ತಿತ್ತು ನನ್ಗೆ. ಸಲಿಗೆನೇ ಇರ್ತಿರ್ಲಿಲ್ಲ ಆ ಮನೇಲಿ. ಅಮ್ಮ ಹೇಳೋರು ಸಂಕೋಚ ಪಟ್ಕೋಬೇಡ, ನಂಗೆ ಏನ್ ಬೇಕು ಅಂತಾನು ನಾ ಕೇಳ್ತಿರ್ಲಿಲ್ಲ. ಊಟ ತಿಂಡಿ ವಿಷಯದಲ್ಲಿ ತುಂಬಾ ಸಂಕೋಚ ಮಾಡ್ಕೋತಿದ್ದೆ. ಅಮ್ಮ ಹೇಳೋರು ನಿಮ್ಮನೆ ಕಣೆ ಇದು, ಯಾಕೆ ಇಷ್ಟು ಸಂಕೋಚ ಪಟ್ಕೋತ್ಯಾ ಅಂತ ಹೇಳ್ತಿದ್ರು. ಅದು ಅಭ್ಯಾಸ ಆಗಕ್ ನನಗ್ ಸ್ವಲ್ಪ ವರ್ಷ ಹಿಡೀತು.
ಸೊ ಹೇಗಿತ್ತಮ್ಮ ಅಂದ್ರೆ ಆ ಒಂದು ದೊಡ್ಡ ಮನೆ, ತುಂಬಾ ದೊಡ್ಡ ಇತಿಹಾಸ ಇದೆ ಅಲ್ಲಿ.
ತುಂಬಾ ದೊಡ್ಡ ಮನೆ. ಹೌದು ಹೌದು
ನೀವು, ನಿಮ್ ತಂದೆ ತಾಯಿ, ನಿಮ್ಮಿಬ್ಬರು ಪುಟ್ಟ ತಂಗಿರು, ಆ ಪ್ರಪಂಚ, ಆ ದಿನಗಳ ಬಗ್ಗೆ.
ಹೌದು. ಆ ಪ್ರಪಂಚ, ಆ ದಿನಗಳು. ನಮ್ಮ ನಮ್ಮ ಮನೆಗೆ I think ಒಂದ್ ಹನ್ನೊಂದುವರೆವರೆಗೂ ಜನ ಬಂದ್ ಹೋಗೋರು. ನಮ್ಮ ಮನೆ ಎಷ್ಟು ಗೇಟ್ ಇಷ್ಟು ದೊಡ್ಡದು, ಒಳಗಡೆ ಬರೋದು ಹೋಗೋದು, ಎಷ್ಟು ಜನ ಇರ್ತಿದ್ರು ಅಂದ್ರೆ ನಾವು ನಿದ್ದೆ ಮಾಡಿ ಹನ್ನೊಂದುವರೆಗೇನೆ ಜನ ಹೋಗೋರು, ಆ ತರ ಆಗಿತ್ತು ನಮ್ಮನೆ. ನಮ್ಮ ನಮ್ಮ ಮನೇಲಿ ಹೇಗಿತ್ತು ಅಂದ್ರೆ, ನಮ್ ಕಸಿನ್ಸ್ ಎಲ್ಲ ಊಟಕ್ಕೆ ನಮ್ಮ ಮನೆಗೆ ಬರ್ತಿದ್ದಿದ್ದು. ನಮ್ಮ ಐದ್ ಜನ ಕಸಿನ್ಸ್ ಇದ್ರು. ನಮ್ಮ ತಂದೆ ಅಕ್ಕನ್ಗೆ ಐದ್ ಜನ ಗಂಡ್ಮಕ್ಳು.
ಓಕೆ,
ಆ ಸೊ ಅವರೆಲ್ಲಾರು ಬರೋರು. ಹಾಗೆ ಮನೆ ಯಾವಾಗ್ಲೂ ತುಂಬ ತುಂಬಾ ತುಂಬಿದಾಗಿರ್ತಿತ್ತು, ಜನ ಜಾಸ್ತಿ ಆ ತರ.
ಗಲ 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 ಅಂತ ಇರೋದು.
ಹಾ ಹೌದು ಹೌದು
ಓಕೆ, ಎಲ್ಲರೂ ಆಚೆ ಹೋಗ್ತಿದ್ರ, ಪಿಕ್ಚರ್ಗಳಿಗೆ ಹೋಗ್ತಿದ್ರ?
ಹೌದು ಹೌದು. ಆ ಪಿಕ್ಚರ್ಗೆ ಪಿಕ್ಚರ್ ಅಂದ್ರೆ ಈಗ ಏನಂದ್ರೆ, ನಮ್ಮನೆ ಹತ್ರ ಶಾಂತಿ ಥಿಯೇಟರ್ ಇತ್ತು, ಉಮಾ ಥಿ ನಾವು ಹೋಗ್ತಿದ್ದದ್ದು ನಾಲ್ಕು theatres main: Shanti theatre, Sanjay theatre, Nanda theatre, Uma theatre.
ಹಾ,
Kannada pictures ನನಗೆ ನಮ್ಮ ಅಪ್ಪಂಗೆ ಕನ್ನಡ ಪಿಕ್ಚರ್ಸ್ ಅಂದ್ರೆ ತುಂಬಾ ಇಷ್ಟ. ನಮ್ಮಮ್ಮಂಗೆ, ನಮ್ಮಮ್ಮ ಅಫ್ಕೋರ್ಸ್ ನಮ್ಮಮ್ಮ ಕನ್ನಡ ಪ್ರೇಮಿನೇ, ಆದ್ರೆ ನಮ್ಮಮ್ಮಂಗೆ ಹಿಂದಿ ಮೂವೀಸು, ಇಂಗ್ಲಿಷ್ ಮೂವೀಸ್ ಇಷ್ಟ. ನನ್ನಿಬ್ಬರು ತಂಗಿರ್ಗೂ ಅದೇನೆ ಇಷ್ಟ. ನನ್ಗೆ ನಮ್ಮಪ್ಪಂಗೆ ಮಾತ್ರ ಕನ್ನಡ ಇಷ್ಟ. ನಾವು ಕನ್ನ ಪ್ರತಿಯೊಂದು ಎಲ್ಲ ಪಿಕ್ಚರು ನೋಡಿದೀವಿ ಕನ್ನಡ. ನಾನು ನಿಜ ಹೇಳ್ಬೇಕಂದ್ರೆ ಎಲ್ಲಾನು ನೋಡಿದ್ದೀನಿ ನಾನು. ಸೊ ಪ್ರತಿ ವಾರ ಯಾವುದೇ ಕನ್ನಡ ಪಿಕ್ಚರ್ ರಿಲೀಸ್ ಆದ್ರೆ ನಮ್ಮ ಮನೇಲಿ ಒಬ್ಳು ಕೆಲ್ಸದವಳಿದ್ಲು ಲಕ್ಷ್ಮಿ ಅಂತ, ಸುಮಾರು ವರ್ಷಗಳಿದ್ದ, ನಾವು ಚಿಕ್ಕ ಮಗು ಆದಾಗಿಂದ ಇದ್ಲು ಅವಳು. ಅವಳಿಗೆ ನಾವು ಟಿಕೆಟಿಗೆ ದುಡ್ಡು ಕೊಟ್ಬಿಡ್ತಿದ್ವಿ, ನಮ್ಗೆ ಐದು ಟಿಕೆಟ್ ತೊಂಬ ಬಾಲ್ಕನಿ ಟಿಕೆಟ್ ಅಂತ. ಆಗ ಬಾಲ್ಕನಿ ಟಿಕೆಟ್ ಎರಡು ರೂಪಾಯೋ ಎರಡೂವರೆ ರೂಪಾಯೋ ಇತ್ತು. ಅವಳು ಹೋಗೋಳು ನೂಕ್ ನುಗ್ಲಲ್ಲಿ ಆ ಹುಡುಗರ ಮಧ್ಯೆ ಅವಳು ಜಗಳ ಆಡ್ಕೊಂಡು ಫುಲ್ ತಗೊಂಡು ಐದ್ ಟಿಕೆಟ್ ತಂದ್ಕೊಡೋಳು ನಮ್ಗೆ. ನಾವ್ ಐದ್ ಜನ ಹೋಗ್ತಿದ್ವಿ ಥಿಯೇಟರ್ ಹೋಗಿ ಪಿಕ್ಚರ್ ಮುಗ್ದು ಆ ಮಸಾಲೆ ಮಸಾಲೆ ದೋಸೆ, ಎಸ್, ಮಸಾಲೆ ದೋಸೆ, ಜಾಮೂನು.
ಪಿಕ್ಚರ್ ಮುಗಿದ್ಮೇಲೆ ಮಸಾಲೆ ದೋಸೆ, ಜಾಮೂನು,
ಆಮೇಲೆ ಹ್ಮ್ ಈ ವಿಶ್ವೇಶ್ಪುರಂ ಸರ್ಕಲ್ ಅಲ್ಲಿ ಅಲ್ಲಿ ಈರುಳ್ಳಿ ದೋಸೆ, ನಮ್ ತಾಯಿಗೆ ಈರುಳ್ಳಿ ದೋಸೆ ತುಂಬಾ ಇಷ್ಟ.
ಅವಿಪುರಂ. ಓ,
ಹ್ಮ್ ಈರುಳ್ಳಿ ದೋಸೆ, ಮಸಾಲೆ ದೋಸೆ, ನಮ್ ತಂದೆಗೆ ಮಸಾಲೆ ದೋಸೆ ತುಂಬಾ ಇಷ್ಟ. ಜಾಮೂನು ಮತ್ತೆ ಜ ಸುಟ್ಟಿದ ಜೋಳ ಅದೆಲ್ಲ ತಗೊಂಡು.
ಹಿಂಗ್ ಕಾರ್ ಇತ್ತಮ್ಮ? ಕಾರ್ ಇತ್ತು.
ಕಾರಿತ್ತು. ಅಪ್ಪ ಅವಾಗ ತಾನೇ ಹೊಸದಾಗಿ ಕಾರ್ ತಗೊಂಡಿದ್ರು, ವೈಟ್ ಕಲರ್ ಫಿಯೇಟ್ ಕಾರು. ಈ ಇವರು ಶಿವರಾಮ್ ರಾಮನಾಥ್ ಇದಾರಲ್ಲ, ರಾಮನಾಥ್ ಅವರಿಂದ ಪರ್ಚೇಸ್ ಮಾಡಿದ್ ನಮ್ ತಂದೆ ಫಸ್ಟ್ ಆ ಕಾರನ್ನ.
ಹೌದು. ಓ,
ಆ ಕಾರು ಒಂಥರ ನಮ್ದು ಫ್ಯಾಮಿಲಿ ತರ ಆಗೋಗಿತ್ತು. ಆ ಕಾರ್ ನಂಬರು ಜ್ಞಾಪಕ ಇದೆ ನಂಗೆ, M S Q forty three ಅಂತ. ನಾವು ಚೆನ್ನೈಗೆ ಹೋಗಿ ಅವಾಗ ಟ್ರೈನಲ್ಲಿ ಹೋಗಿದ್ವಿ. ಟ್ರೈನಲ್ಲಿ ಹೋಗಿ ಅಲ್ಲಿಂದ ಅವ್ರ ಮನೇಲಿ ಇಳ್ಕೊಂಡು ಕಾರಲ್ಲಿ ವಾಪಸ್ ಬಂದ್ವಿ. ಆ ಕಾರಲ್ಲಿ ಹ್ಮ್ ಕಾರ್ ತಗೊಂಡ್ ವಾಪ ಅಪ್ಪನೇ ಓಡಿಸ್ಕೊ.
ಕಾರ್ ತಗೊಂಡು ಅಪ್ಪನ ಓಡಿಸ್ಕೊಂಡ್ ಬಂದಿದೆ.
ಅಪ್ಪ ತುಂಬಾ ಒಳ್ಳೆ ಡ್ರೈವರು, ಅಂದ್ರೆ ಅವ್ರಿಗೆ ಡ್ರ ಕಾರ್ ಡ್ರೈವಿಂಗ್ ಅಂದ್ರೆ ತುಂಬಾ ಇಷ್ಟ, ತುಂಬಾ ಪ್ಯಾಷನ್.
ಒಂದು ಪ್ಯಾಷನ್ ಅವ್ರಿಗೆ.
ಅಪ್ಪನಿಂದ ನನಗ್ ಬಂದಿದೆ. ನಾನ್ ಹದಿನೆಂಟು ವರ್ಷ ಆದಾಗಿಂದ ಕಾರ್ ಓಡಿಸ್ತಿದ್ದೀನಿ.
ಓ
ಮೈ ನನ್ನ ಮೇನ್ ಸ್ಟ್ರೆಸ್ ಬಸ್ಟರ್ ನನಗೆ ಕಾರ್ ಡ್ರೈವಿಂಗ್. ಅಪ್ಪನ್ಗೂ ಹಾಗೆ ಇತ್ತು, ಹಾಗೆ ಇತ್ತು.
ನೈಸ್,
ಆ ಅಪ್ಪಂಗೂ ಕಾರ್ ಡ್ರೈವಿಂಗ್ ಅಂದ್ರೆ ತುಂಬಾ ಇಷ್ಟ. ಕೊನೆ ಕೊನೆಯಲ್ಲಿ ಅವರು ಹೆಚ್ಚು ಡ್ರೈವ್ ಮಾಡ್ತಿರ್ಲಿಲ್ಲ, ಬಟ್ ಅವ್ರಿಗೆ ಕಾರ್ ಡ್ರೈವಿಂಗ್ ಅಂದ್ರೆ ತುಂಬಾ ಇಷ್ಟ.
ಬಹಳ ಇಷ್ಟ.
ನಮ್ಮ ಮನೇಲಿ ತುಂಬಾ ವೈಬ್, ಕೆಲವು ವಿಷಯದಲ್ಲಿ ವೈಬ್ಸ್ ಆಗ್ತಿದ್ದು, ವೈಬ್ಸ್ ಇದ್ದಿದ್ದು ನನಗೆ ನಮ್ಮ ಅಪ್ಪಂಗೆ ಆ, ಸಮಾನ ಅಭಿರುಚಿ ನಮ್ಗೆ. ನಮ್ಮಮ್ಮ ತುಂಬಾ ಮಾಡರ್ನ್. ಇದ್ರಲ್ಲಿ ನಮ್ಮಪ್ಪ ಅಮ್ಮಂಗೆ ಯಾವಾಗ್ಲೂ ಒಂದ್ ಸ್ವಲ್ಪ ಕ್ಲಾಶ್ ಆಗೋದು.
ಹ್ಮ್,
ನಮ್ ತಂದೆಗೆ ಹೆಣ್ಮಕ್ಳು ಉದ್ದ ಕೂದ್ಲು, ಸಿ ನಮ್ ತಾಯಿಗೆ ಅವರು ಸ್ವಾತಂತ್ರ್ಯ ಕೊಟ್ಟಿದ್ರು. ಆದ್ರೆ ಬೇಸಿಕಲಿ ನಮ್ ತಂದೆ ಹೇಗೆ ಅಂದ್ರೆ ಹೆಣ್ಮಕ್ಳು ಜಡೆ ಹಾಕೊಳ್ಳಿ, ಕುಂಕುಮ ಇಟ್ಕೊಳ್ಳು, ಕೈ ತುಂಬಾ ಬಳೆ, ಈ ತರ ಬಳೆ ನನಗ್ ತುಂಬಾ ಇಷ್ಟ. ಅಮ್ಮಂಗೆ ಈ ತರ ಬಳೆ ಇಷ್ಟ ಇಲ್ಲ.
ಇಷ್ಟ.
ಅಮ್ಮಂಗೆ ಬರೀ ಕೈಲಿದ್ರೆ ಇಷ್ಟ, ಸ್ಲೀವ್ಲೆಸ್ ಬರೀ ಕೈಲಿ ಸ್ಮಾರ್ಟ್ ಆಗಿರುತ್ತೆ ಅಂತ. ಆದ್ರಿಂದ ಅಪ್ಪ ಎಷ್ಟೊಂದ್ಸಲ ಹೇಳ್ತಾರೆ, ನೋಡು ಆರ್ತಿ ಹೇಗ್ ಹಾಕೋತಾಳೆ. ಅಮ್ಮ ಹೇಳೋದು ಅದು ಅವಳ ಅಭಿರುಚಿ, ಇದು ನನ್ನ ಅಭಿರುಚಿ. ಈ ತರದ್ರಲ್ಲಿ ಒಂದ್ ಸ್ವಲ್ಪ ಕ್ಲಾಶ್ ಆಗ್ತಿತ್ತು. ಆಗ್ತಿತ್ತು.
ಪ್ರಾಣಿಗಳು?
ಪ್ರಾಣಿಗಳು ನಮ್ಮ ಅಪ್ಪ ಅಮ್ಮಂಗೆ ಇಬ್ಬರಿಗೂ ತುಂಬಾ ಇಷ್ಟ. ನಮ್ ತಾತ ಹೇಳಿದ್ನಲ್ಲ, ಅವ್ರ ಕಾಲದಿಂದಲೂ ಭೈರ ಅಂತ ಒಂದಿತ್ತು, ಅದು ನಾಯಿ. ಅದು ನಮ್ ತನ್ ನಮ್ ತಾತಂಗ್ ತುಂಬಾ ಇಷ್ಟವಾದ ನಾಯಿ. ಆ ಒಂದ್ ಮನೇಲಿ ನಾಯಿಗಳಿದ್ದೇ ಅಭ್ಯಾಸ. ನಮ್ ಮನೇಲೂ ಎರಡ್ ನಾ ಮೂರ್ ನಾಯಿ ಇತ್ತು, ಎರಡ್ ಬೆಕ್ಕಿತ್ತು.
ಓ,
ಆ ನಾಯಿಗಳಿಗೂ ನಾವ್ ಏನೇನ್ ಹೆಸರುಗಳಿಡ್ತಿದ್ವಿ ಎಲ್ಲ.
ಮತ್ ನಾ ಕೇಳ್ಪಟ್ಟೆ ನಿಮ್ ತಂಗಿಯವ್ರು ಬಹುಶಃ ಅದ್ ಬಂದಿರ್ಬೇಕು, ಅವರು ತುಂಬಾ
ಹೌದು, ಅವಳಿಗೆ ನಾಯಿಗಳಂದ್ರೆ ನನ್ ತಂಗಿ ಅನಿಮಲ್ ಲವರ್ ಅವಳು. ಯಾವ್ದೇ ಎಲ್ಲೇ ನೋಡಿದ್ರು ಅವಳು ಯಾವ್ದೇ ಒಂದ್ ನಾಯಿ ಒಂದ್ ಚೂರು ತೊಂದ್ರೆಲಿದ್ರು ಅವಳು ಫಸ್ಟ್ ಹೊಟ್ಟೋಗ್ತಾಳು.
ಓಡೋಗ್ತಾರೆ.
ಓನ್ಸ್ ಎಸ್,
ಎಸ್, ನೀವು ಅಕ್ಕ ತಂಗಿ ಮೂರ್ ಜನ ಅಂದ್ರೆ ಎರಡನೇವ್ರು ತುಂಬಾ ಅಟ್ಯಾಚ್ ಆಗಿದ್ರು ಅಂತ ಹೇಳಿದ್ರಿ, ಆ ಆಮೇಲೆ ಆಶ್ರಯಿಯವರು.
ತುಂಬಾ ಅಟ್ಯಾಚ್ ಆಗಿದ್ಲು ನಾನು.
ಸೊ ನಿಮ್ಮ ಅಕ್ಕ ತಂಗಿಯರಲ್ಲಿ ಬರವಣಿಗೆ ನಿಮಗ್ ಬಂದಿದೆ?
ಆಶ್ರಯ, ಹಾ, ಬರವಣಿಗೆ ನನಗ್ ಬಂದಿತ್ತು. ನನ್ ತಂಗಿ ಇದ್ದಾಳಲ್ಲ, ಅಂಜಲಿ ಇದ್ಲಲ್ಲ, ಅವಳು ತುಂಬಾ ಅಂದ್ರೆ ಅಮ್ಮ ಇನ್ನೊಂದೇನು ಅಂತಂದ್ರೆ ತುಂಬಾ ಎಕ್ಸ್ಟೆನ್ಸಿವ್ ರೀಡರ್ ಅಮ್ಮ. ಇಂಗ್ಲಿಷ್ ಬುಕ್ಸು, ಕನ್ನಡ ಬುಕ್ಸು ಎಲ್ಲ ಎಷ್ಟು ಬುಕ್ಸ್ ಇದ್ರು ಸಾಲದು, ಅಮ್ಮ ಅಷ್ಟು ಓದೋರು, ಅಷ್ಟು ಓದೋರು. ನನ್ ತಂಗಿ ಅದೇ ತರ, ಅಂಜಲಿ.
ಯಾರು, ಅಂಜಲಿ ಅವರ? ಹಾ,
ಅವಳು ಎಲ್ಲಾ ಕಾದಂಬರಿನೂ ಓದ್ತಿದ್ಲು. ನಮ್ ತಾಯಿ ಕಾದಂಬರಿ ಅಲ್ಲದೆ ಸಾಯಿ ಸುತೆ ಅವ್ರ ಕಾದಂಬರಿ, ರಾಧಾದೇವಿ ಅವ್ರ ಕಾದಂಬರಿ ಎಲ್ಲಾನು ಓದೋಳು ಅವಳು. ನಾನು ಒಂದ್ ಚಿಕ್ಕ ಚಿಕ್ಕ ಕತೆಗಳು ಬರೆದ್ರೆ ಅವಳು ಅದನ್ನು ಓದೋಳು. ಆ ತರ ನಮ್ ತಾಯಿ ಸಾಮಾನ್ಯವಾಗಿ ಬರೀತಿದ್ದದ್ದು ಎಲ್ರು ಮಲಗಿದ್ಮೇಲೆ ಅಮ್ಮ ಆ, ಒಂದು ಡೈನಿಂಗ್ ಟೇಬಲ್ ಹತ್ರ ಒಂದು ಚೇರು ಮತ್ತೆ ಟೇಬಲ್ ಇಟ್ಕೊ, ಅದು ನಮ್ಮ ಅಮ್ಮನ ಫೇವ್ರೆಟ್ ಪ್ಲೇಸ್. ಅಮ್ಮ ಈ ಸೋಫಾ ಮೇಲೆಲ್ಲ ಕುತ್ಕೊಂಡು ಬರೀತಿರ್ಲಿಲ್ಲ, ಅಲ್ಲೊಂದು ಕೂತ್ಕೊಂಡ್ರೆ, ಇಲ್ಲ ನಮ್ಮ ಪೋರ್ಟಿಕೋಲ್ ಒಂದಿತ್ತು, ಅಲ್ಲಿ ಎರಡ್ ಜಾಗ ನಮ್ಮ ಅಮ್ಮಂದ್ ಬರೆಯೋ ಜಾಗ, ರಾತ್ರಿ ಕುತ್ಕೊಂಡು ಬರೆಯೋರು. ನಾನು ಅವಾಗ ಏನ್ ಮಾಡ್ತಿದ್ದೆ, ನನ್ಗೆ ತುಂಬಾ ಕುತೂಹಲ, ಅಮ್ಮ ಹೆಂಗ್ ತಗೊಂಡ್ ಹೋಗ್ತಿದ್ದಾರೆ ಈ ಕತೆ ಅಂತ. ನಾನೇನ್ ಮಾಡ್ತಿದ್ದೆ, ಬೆಳಗ್ಗೆ ಬೇಗದ ಅಮ್ಮ ಆಗ್ತಾನೆ ಎದ್ ಸ್ವಲ್ಪ ಕೆಲಸ ಮಾಡ್ಕೋತಿರೋ, ನಾನ್ ಮೆತ್ತಗೆ ಅದನ್ನ ತೆಗೆದು ಓದ್ತಾ ಇರ್ತಿದ್ದೆ. ಅಮ್ಮ ನಂಗ್ ಬಂದು ಓದ್ಬೇಡ ಓದ್ಬೇಡ ಅಂತ ಹೇಳೋರು, ಎತ್ತಿಟ್ಬಿಡ್ತಿದ್ರು, ನನ್ ಕೈಯಿಂದ ಇಸ್ಕೊಂಡು ಹೋಗ್ಬಿಟ್ಟು ಎತ್ತಿಟ್ಬಿಡ್ತಿದ್ರು. ಆವಾಗ ನಮ್ದು ನಮ್ ತಾಯಿದು ಧಾರಾವಾಹಿಗಳು ಬರ್ತಿತ್ತು. ನನ್ ಫ್ರೆಂಡ್ಸ್ ಕೇಳೋರು, ಏ ನೀನ್ ನಿಮ್ಮ ಅಮ್ಮನ್ ಕತೆ ಓದ್ತೀಯ, ಮುಂದೆ ಏನಾಗತ್ತೆ ಹೇಳು, ಮುಂದೆ ಏನಾಗತ್ತೆ ಹೇಳು ಅಂತ. ನನ್ಗೆ ಅರ್ಧಂಬರ್ಧ ಗೊತ್ತಿತ್ತು, ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದೆ. ಬಟ್ ನಾನ್ ಸ್ವಲ್ಪ ಕದ್ದು ಮುಚ್ಚಿ ಓದ್ತಿದ್ದೆ.
ಸೊ ನೀವು ದೊಡ್ಡ ಫ್ಯಾನ್ ಅಂತ ಕಾಣುತ್ತೆ ನಿಮ್ಮ ತಾಯಿಗೆ.
ಅಯ್ಯೋ ಹೌದು ಹೌದು, ತುಂಬಾ ಓದ್ತಿದ್ದೆ. ನಾನು ಸ್ವಲ್ಪ ಚರ್ಚೆನೂ ಮಾಡ್ತಿದ್ದೆ ಅಮ್ಮನ್ ಜೊತೆ. ಅಮ್ಮಂದು ನಂದು ಒಂದ್ ಸ್ವಲ್ಪ ಬೇರೆ ಬೇರೆ ಭಿನ್ನವಾದ ಅಭಿಪ್ರಾಯಗಳಿರ್ತಿತ್ತು, ಅಭಿರುಚಿ ಇರ್ತಿತ್ತು.
ಅಭಿರು ಅಭಿರುಚಿಗಳು. ಓಕೆ
ನಾನು ಇಷ್ಟೊಂದು ಬೋಲ್ಡ್ ಆಗಿ ಬರಿಬೋದಾ ಹಾಗೆ. ಆ ಇಲ್ಲಿ ನಾವೊಂದು ಹೇಳಕ್ ಇಷ್ಟಪಡ್ತೀನಿ, ಆಸರೆ ಅನ್ನೋ ಕಾದಂಬರಿ ಸುಧಾನಲ್ಲಿ ಇದಾಗಿತ್ತು.
ಓಕೆ.
ಅದ್ರಲ್ಲಿ ಹೇಗೆ ಅಂತಂದ್ರೆ, ಮಲತಂದೆನೆ ಮಗಳ ಮೇಲಿನ ಆಸೆಗೋಸ್ಕರ ತಾಯಿನ ಮದ್ವೆ ಆಗ್ತಾನೆ, ಆ ತರ ಒಂದು ಕತೆ ಬರ್ದಿದ್ದು.
ಅಯ್ಯಯ್ಯೋ,
He's a business man. ಅವನು ಆ ಮಗಳ ಮೇಲಿನ ಅಷ್ಟು ಚಿಕ್ಕ ಹುಡುಗಿ ಮೇಲಿನ ಆಸೆಯಿಂದ ತಾಯಿನ ಮದ್ವೆ ಆಗ್ತಾನೆ. ನಮ್ ತಾಯಿ ಅಂಥ ಸಬ್ಜೆಕ್ಟ್ನ ಅವಾಗೆಲ್ಲ ಡೀಲ್ ಮಾಡ್ತಿದ್ರು. ಆ ತರ ಸಬ್ಜೆಕ್ಟು ನಾನು ಓದಿದ್ದು ತ್ರಿವೇಣಿ, ತ್ರಿವೇಣಿ ಅವ್ರದ್ದು.
ಹೌದು.
ಆ ಅಷ್ಟು ಬೋಲ್ಡ್ ಆಗಿ ಬರೀತಿದ್ದದ್ದು ತ್ರಿವೇಣಿ ಅವರು. ಅವ್ರದ್ದು ಸೋತು ಗೆದ್ದವಳು ಅನ್ನೋದು it's a very different subject. ಅದಾದ್ಮೇಲೆ ನಮ್ಮ ತಾಯಿನೇ ಆ ತರ ಸಬ್ಜೆಕ್ಟ್ಸ್ಗಳು ಟಚ್ ಮಾಡ್ತಿದ್ದಿದ್ದು, ಆ ತರ ಬರ್ದಿದ್ರು. ಅದನ್ನ ನಮ್ಮ ಮನೆಯವರೇ ತುಂಬಾ ಜನ ರಿಲೇಟಿವ್ಸ್ ಅದ್ರ ಬಗ್ಗೆ ತುಂಬಾ ಆಕ್ಷೇಪಣೆ ಮಾಡಿದ್ರು, ತುಂಬಾನೇ ಆಕ್ಷೇಪಣೆ ಮಾಡಿದ್ರು.
ಓ,
ಅಂದ್ರೆ ಆ ತರದ್ದು ಕೆಲವು ಸೀನ್ಸ್ ಎಲ್ಲ ಬರ್ದಿದ್ರು ನಮ್ಮಮ್ಮ. ಹೆಣ್ಮಕ್ಳು ಇಟ್ಕೊಂಡು ಉಷಾ ಯಾಕೆ ಹೀಗ್ ಬರೀತಾಳೆ, ಹೆಣ್ಮಕ್ಳ ಜೀವನಕ್ಕೆ ತೊಂದರೆ ಆಗತ್ತದು, ಅವ್ರ ಭವಿಷ್ಯಕ್ಕೆ ತೊಂದರೆ ಆಗತ್ತೆ ಅಂತ ಹೇಳ್ತಿದ್ರು. ನಮ್ ತಾಯಿ ನಾನ್ ಅವ್ರ ಮಕ್ ನನ್ ಮಕ್ಕಳ ಭವಿಷ್ಯಕ್ಕೂ ಆ ಒಂದು ಬರವಣಿಗೆಗೂ ಏನ್ ಸಂಬಂಧ ಅಂತ ಹೇಳ್ತಿದ್ರು ನಮ್ ತಾಯಿ.
ಸಂಬಂಧ.
ಏನ್ ಸಂಬಂಧ, ನಾನು ಬರಿತೀನಿ, ಅಂದ್ರೆ ವಿವಿಧ ಇದು ಬೇರೆ ಬೇರೆ ಒಂದು ಇದ್ರಲ್ಲಿ ನೋಡ್ಕೊಂಡ್ ಬರಿತೀನಿ ನಾನು, ಇದ್ರಲ್ಲಿ ಅದಕ್ಕೂ ನನ್ನ ಮಕ್ಕಳಿಗೂ ಏನ್ ಸಂಬಂಧ ಅಂತ ಹೇಳೋರು. ಅದ್ ನನಗೂ ಏನು ಸಂಬಂಧ ಅಂತ ಅನ್ನಿಸ್ತಿರ್ಲಿಲ್ಲ ಅದು.
ಕಳೆದ ಸಂಚಿಕೆನಲ್ಲಿ ಮಾತಾಡಿದ್ವಿ ಅಂದರೆ ತಮ್ಮ ತಾಯಿಯವರು ಬರೆದ ಒಂದು ಕಾದಂಬರಿ ಹಿಂದಿಯ ಲಮ್ಹೆ ಕತೆಗೂ ಸ್ಫೂರ್ತಿಯಾಗಿತ್ತು ಅಂತ. ಹಾಗೆ ಆಪ್ತಮಿತ್ರ ಚಿತ್ರದ ಮೂಲ ಚಿತ್ರ ಅಂದರೆ ಮಲಯಾಳಂನ ಚಿತ್ರ, ಆ ಚಿತ್ರದ ಕತೆಗೂ ನಿಮ್ಮ ತಾಯಿಯವರು ಬರೆದಿರೋ ಕಾದಂಬರಿಗೂ ಏನಾದರೂ ಒಂದು ಸಂಬಂಧ ಇದೆ ಅಂತ ಕೇಳ್ಪಟ್ಟೆ, ನಿಜನಮ್ಮ ಅದು?
ಹೌದು, ಇರಬಹುದು ನೀವು ಹೇಳಿದ ಹಾಗೆ. ಇದು ಒಂಥರ ಇದು ಕೋ ಇನ್ಸಿಡೆನ್ಸ್ ಅನ್ನೋ ಥರ ಇರಬಹುದು. ಕಾಕತಾಳೀಯ ಅಂತಂತಾರಲ್ಲ, ಸೊ ಒಂದು ಕ್ರಿಯಾಶೀಲತೆಯ ಕಾಕತಾಳೀಯ ಅಂತ ಹೇಳ್ಬೋದು. ನಾನು ಖಂಡಿತವಾಗ್ಲೂ ಹೇಳಲ್ಲ, ಯಾಕಂದರೆ ದೊಡ್ಡ ದಾಖಲೆ ಮಾಡಿದಂಥ ಅದ್ಭುತವಾದ ಚಿತ್ರ ಆಪ್ತಮಿತ್ರ. ಆದರೆ ಆಪ್ತಮಿತ್ರ ಬರೋದಕ್ಕೂ ಸುಮಾರು ಒಂದು I think ಇಪ್ಪತ್ತು ವರ್ಷದ ಹಿಂದೆನೆ ಅಮ್ಮ ಕರೆದರೆ ಬರಬಾರದೆ ಅಂತ ಒಂದು ಕಾದಂಬರಿ ಬರೆದಿದ್ರು. ಅದು ಗೆಳತ್ ಅಮ್ಮ ಗೆಳತಿ ಪತ್ರಿಕೆ ನಡೆಸ್ತಿದ್ರಲ್ಲ, ಆ ಗೆಳತಿ ಪತ್ರಿಕೆಯಲ್ಲೇನೆ ಅದು ಪ್ರಕಟ ಆಗಿತ್ತು. ಅದು ಕರೆದರೆ ಬರಬಾರದು ಅಂತ ಅದು ತುಂಬ ಆಪ್ತ ಮಿತ್ರನೇ ಹೋಲುವ, ಅಂದ್ರೆ ಆ ಒಂದು ಕಥೆನೇ ಹೋಲುವಂತ ಕಾದಂಬರಿ. ಕಥೆಯಲ್ಲಿ ಹೇಳೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗಲ್ಲ, ಆದ್ರೆ ನಿಜವಾಗ್ಲೂ ಆ ಒಂದು ಕಾದಂಬರಿ ಓದ್ಬೇಕು. ತುಂಬಾ ಅಮ್ಮ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಆ ಕಾದಂಬರಿ. ಅದನ್ನೂ ಒಂದು ಚಿತ್ರ ಮಾಡಿದ್ರೆ ತುಂಬಾ ಸುಂದರವಾಗಿ ಬರುತ್ತೆ ಅಂತ ನನ್ನ ಅಭಿಪ್ರಾಯ. ಹೆಚ್ಚು ಕಡಿಮೆ ಅದೇ ರೀತಿ, ಅಂದ್ರೆ ಅದೇ ಒಂದು ಥೀಮ್ ತಗೊಂಡು ಮಾಡಿರೋದು, ಅದೇ ಥರ ಥೀಮ್ ಥೀಮ್ ಅದೇ ಥರನೇ. ನನಗೆ ಎಷ್ಟೊಂದು ಸಲ ಆಪ್ತಮಿತ್ರ ನೋಡಿದಾಗಲೇ ಅನ್ಸುತ್ತೆ, ಅರೆ ಅಮ್ಮ ಇದೇ ಥರ ಕಥೆ ಬರ್ದಿದಾರಲ್ಲ ಅಂತ. ಖಂಡಿತವಾಗ್ಲೂ ಇದು ಕಾಕತಾಳೀಯನೇ, ಯಾಕೆಂದ್ರೆ ಮಣಚಿ ಮಣಿಚಿತ್ರ ತಾಳಗಳದು ಮಲಯಾಳಂ ಪಿಕ್ಚರು, ಆದ್ರಿಂದ ಅದೊಂದು ಮಲಯಾಳಂ ಸಿನಿಮಾಯಿಂದ ಸಿನಿಮಾದವರು ಕನ್ನಡ ಕಾದಂಬರಿಗಳನ್ನ ಓದಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅನಿಸಿಕೆ. ಖಂಡಿತ ಖಂಡಿತ ಇದು ಕಾಂಟ್ರವರ್ಸಿ ಆಗೂ ನಾನು ಹೇಳ್ತಿಲ್ಲ, ಕಾಕತಾಳೀಯ ಖಂಡಿತವಾಗ್ಲೂ. ಆದರೆ ನನಗೆ ತುಂಬ ಸಂತೋಷ ಆಗುತ್ತೆ, ಅಂದರೆ ಅಮ್ಮಂಗೆ ಎಷ್ಟೊಂದು ತುಂಬ ಒಳ್ಳೆ ಥಾಟ್ಸ್, ಅಂದರೆ ತುಂಬ ಒಳ್ಳೆ ಕಥಾವಸ್ತುಗಳನ್ನ ಅಮ್ಮ ಆರಿಸ್ಕೊಂಡು ಬರೆದಿದ್ದಾರೆ. ಅದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ Raghuram ಅವರೇ.
ಹ್ಮ್
ಅಂದ್ರೆ ನೀವು ನಿಮ್ ತಾಯಿ ಜೊತೆ ಎಲ್ಲಾ ಕಡೆನೂ ಹೋಗ್ತಾ ಇದ್ರಮ್ಮ?
ಹೌದು, ನಮ್ ತಾಯಿ ತಂದೆ ಜೊತೆ. ನಮ್ಮ ಮೂರ್ ಜನರಲ್ಲಿ ನನ್ನ ತಂಗಿಯರಿಬ್ರು ಚಿಕ್ಕವರು. ನನ್ಗೆ ತುಂಬಾ ಆಸಕ್ತಿ ಈ ನಮ್ ತಂದೆ ತಾಯಿ. ನಮ್ ತಂದೆ ಅವಾಗ ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು.
ಓಕೆ.
ಆ, ತುಂಬಾ ಪ್ರೋಗ್ರಾಮ್ಸ್, I think ವಾರಕ್ಕೊಂದ್ ಎರಡ್ ಎರಡು ಸಲ, ಮೋಸ್ಟ್ಲಿ ಸ್ಯಾಟರ್ಡೆ ಸಂಡೇ ಎರಡ್ ಸಲ ದಿವಸಾನು ದಿನಾ ಸಾಯಂಕಾಲ ಪ್ರೋಗ್ರಾಮ್, ಎಲ್ಲದಕ್ಕೂ ನಾನು ಹೋಗ್ತಿದ್ದೆ. ಮ್ಯೂಸಿಕ್ ಪ್ರೋಗ್ರಾಮ್, ಡಾನ್ಸ್ ಪ್ರೋಗ್ರಾಮ್, ಎಷ್ಟು ನಾಟಕಗಳನ್ನ ನೋಡಿದ್ದೀನಿ ನಾನು, ಡಾನ್ಸ್ ಡ್ರಾಮಾಗಳು ನೋಡಿದ್ದೀನಿ. ಆಮ್, ಆವಾಗ ಇವರು ಜೀವರಾಜ ಆಳ್ವ ಅವರಿದ್ರು, ಮತ್ತೆ I think ಅವಾಗ ಗುಂಡೂರಾವ್ ಅವರು ಅವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಮಿಸ್ಟರ್ ಅಂಡ್ ಮಿಸ್ಸಸ್ ಗುಂಡೂರಾವ್ ಅವರು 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 ಪತ್ನಿ ಜೊತೆ ನಾನು ನಮ್ಮ ತಾಯಿ ಕೂತಿದ್ವಿ, ವರಲಕ್ಷ್ಮಿ ಅವ್ರ ಜೊತೆ.
ಗುಂಡೂರಾವ್ ಅವರು, ವರಲಕ್ಷ್ಮಿ ಅವರು.
ನಮ್ಮ ತಾಯಿಗೆ ಅವರು ಚೆನ್ನಾಗಿ ಪರಿಚಯ ಇದ್ರು, ಕೂತಿದ್ವಿ. ನಮ್ ತಾ ನನ್ನ ಮಗಳು ಅಂತ ಇಂಟ್ರೊಡ್ಯೂಸ್ ಮಾಡಿದ್ರು ನಮ್ಮ ತಾಯಿ. ಮತ್ತೆ ರಾಮಕೃಷ್ಣ ಹೆಗ್ಡೆ ಅವರನ್ನು ನಾನು ಮೀಟ್ ಮಾಡಿದ್ದೀನಿ ಅವಾಗ. ಆ, ನಮ್ ತಾಯಿ ಅವಾಗ ನನ್ಗೆ ರಾಮಕೃಷ್ಣ ಹೆಗ್ಡೆ ಅವ್ರನ್ನ ಪ್ರತಿಭಾ ಪ್ರಹ್ಲಾದ್ ಇದಾರಲ್ಲ, she was my senior in Mount Carmel.
O, Pratibha Prahlad, okay.
ಅವಳು ನನ್ನ ಸೀನಿಯರ್, ನಾನು ಅವಳು ಒಟ್ಟಿಗೆ ಬಸ್ಸಲ್ಲಿ ಹೋಗ್ತಿದ್ವಿ.
ಓ ಓ
ಅವಳದು ಡಾನ್ಸ್ ಪ್ರೋಗ್ರಾಮ್ ನಾನು ಎಷ್ಟೊಂದು ನೋಡಿದ್ದೀನಿ, ಹಾ ಹಾ ನೋಡಿದ್ದೀನಿ.
ನೋಡಿದ್ದೀರಾ?
ಆ ತರ ನಾನು ತುಂಬಾ ತುಂಬಾ ನಮ್ಮ ತಂದೆ ತಾಯಿ ಜೊತೆ ಎಂತೆಂತ ಇವ್ರ ಜೊತೆ ನಾನು ಇರ್ತಿದ್ದೆ ಅಂತಂದ್ರೆ, ನಮ್ಮ ತಾಯಿ ಸೆನ್ಸಾರ್ ಬೋರ್ಡ್ ಅಲ್ಲೂ ಇದ್ರು.
ಹಾ
ಆವಾಗ ನಮ್ ನಮ್ ತಾಯಿ ಯಾವ್ಯಾವ ತುಂಬಾನೇ ಬೇಕಾದಷ್ಟು ಮೂವೀಸ್, ಅವಳೇ ನನ್ನ ಹೆಂಡತಿ, ಪ್ರಜೆಗಳು ಪ್ರಭುಗಳು, ನಾನೊಂದು ಪ್ರೇಮಲೋಕ ಅದು ಅದ್ರಲ್ಲಿ ನೋಡಿದ್ರು.
ಹಾ
ನಾನಾಗ ರವಿಚಂದ್ರನ್ ಅವ್ರ ಜೊತೆ ಕುತ್ಕೊಂಡು ನಾನು ನೋಡಿದ್ದೀನಿ. ಅವಾಗ ರವಿಚಂದ್ರನ್ ಅವಾಗ ತಾನೇ ಒಂದ್ ಸ್ವಲ್ಪ ಡೆಬ್ಯೂ, ಅಂದ್ರೆ ಈ ತರ ಒಂದು ಅದ್ದೂರಿಯಾದ ಚಿತ್ರದಲ್ಲಿ ನಾಯಕ ಆಗಿ ಮಾಡಿದ್ದು.
ಹೊಸ್ದು, ಹಾ ಹೌದು,
ಅವಾಗ ಅವರು ಸಣ್ಣ ಪುಟ್ಟ ಮೂವೀಸ್ ಅಲ್ಲಿ ಮಾಡಿದ್ರು ನಾಯಕ ಆಗಿ, ಅದಷ್ಟು ಹಿಟ್ ಆಗಿರ್ಲಿಲ್ಲ.
ಹಾ
ಒಂದು ಬಿಗ್ ಟೈಮ್ ಹಿಟ್ ಅಂತ ಲ್ಯಾವಿಶ್ ಇದಾಗಿದ್ದು ಪ್ರೇಮಲೋಕ.
ದೊಡ್ಡ ಲ್ಯಾವಿಶ್.
ಆವಾಗ ನಾನು ಅವ್ರ ಜೊತೆ ಕೂತ್ಕೊಂಡು ಅದೇ ಸಾಲ್ನಲ್ಲಿ ರವಿಚಂದ್ರನ್ ಅವರೆಲ್ಲ ಕೂತಿದ್ರು, ನಮ್ ತಾಯಿ ಪಕ್ಕ ಕೂತ್ಕೊಂಡು ನಾನು ಆ ಪಿಕ್ಚರ್ ನೋಡಿದ್ದೆ.
ಅದಕ್ಕೆ ನೀವು ತುಂಬಾ ಡಾಕ್ಟರ್ ಸ್ಟೋರೀಸೇ ಬರೀತಾರಲ್ಲ, ಏನ್ ಅನುಭವ ಇದೆ ಡಾಕ್ಟರ್ ಆಗಿ ನಿಮ್ಗೆ, ಅನುಭವ ಇಲ್ಲದೆ ಹೇಗ್ ಬರೀತೀರಾ ಅಂತ ಕೇಳಿದ್ರು. ಅದಕ್ಕೆ ನಮ್ಮ ತಾಯಿ, ಓ ನೀವು ಅನುಭವದ ಬಗ್ಗೆ ಕೇಳ್ತಿದ್ದೀರಾ, ನಾನು ವೇಶ್ಯಾವಾಟಿಕೆ ಬಗ್ಗೆ ಬರೆದಿದ್ದೀನಿ, ಕ್ಯಾಬರಿ ಡಾನ್ಸರ್ ಬಗ್ಗೆ ಬರ್ದಿದ್ದೀನಿ, ಅದೆಲ್ಲ ನಾನು ಅನುಭವ ಇಟ್ಕೊಂಡೇ ಬರೀತೀನ ಅಂತ ಹೇಳಿದ್ರು.
ಯಪ್ಪ.
ಸೊ ವ್ಯವಸ್ಥಾಪಕರು, ಮೇಡಮ್ ನೀವು ನಿಜವಾಗ್ಲೂ very daring answer you have given, hats off madam, hats off.